ಇವರಿಗೆ ರಾಜ್ಯ ಮಟ್ಟದ ಅತ್ಯುತ್ತಮ ಪಿಡಿಒ ಪುರಸ್ಕಾರ ಪ್ರಶಸ್ತಿ ಪಾತ್ರವಾಗಿದೆ. ಬ್ರಹ್ಮಾವರ ತಾಲೂಕು ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಅಧಿಕಾರಿ ವರ್ಗದವರು ಈ ಪುರಸ್ಕಾರವನ್ನು ಪ್ರದಾನ ಮಾಡುತ್ತಿದ್ದಾರೆ. ಪ್ರತಿಷ್ಠಿತ ಪುರಸ್ಕಾರವನ್ನು ಪಡೆದ ಪಿಡಿಒರವರೇ, ನಿಮಗಿದು ಅಭಿನಂದನೆ. ಶುಭವಾಗಲಿ.
PDO ಅವರೇ, ಹಾಯ್, ನಮಸ್ಕಾರ. ನಾನು ಕತಾರಿಂದ ಫೋನ್ ಮಾಡೋದು. ಅಲ್ಲಿ ನಮ್ಮ ಅಣ್ಣ ಬರ್ತಾರೆ. ಇವತ್ತೊಂದು ಅರ್ಜೆಂಟ್ 911 ಆಗಬೇಕಿತ್ತಲ್ಲ. ಹೌದು, ತುಂಬ ಅರ್ಜೆಂಟ್ ಉಂಟು ಅದು. ಇವತ್ತು ಸಂಜೆ ಫ್ಲೈಟ್ ಕೂಡ ಟಿಕೆಟ್ ಬುಕ್ ಆಗಿದೆ ಮಾರ್ರೆ, 6 ಗಂಟೆಗೆ. ಅರ್ಜೆಂಟ್ ಉಂಟು, ಆಯ್ತಾ?
ಟಿಕೆಟ್ ಕೂಡ ಮಾಡಿ ಆಯ್ತಾ?
ಹೌದು ಹೌದು ಹೌದು.
ಅದು ನಮ್ಮ ಸರ್ವರ್.
ಅದು ಸರ್ವೆ. ಅದೆಂತ ಮ್ಯೂಸಿಕ್ ಬಂದಿತ್ತಲ್ಲ?
ಇಲ್ಲ, ಅದು ನಮ್ಮ ಸರ್ವರ್ ಒಂಚೂರು ಸ್ಲೋ ಇದೆ. ನೋಡುವ, ನೀವು ಟಿಕೆಟ್ ಮಾಡಿ ಆಯ್ತಾ?
ಅದೆಂತ ನೋಡಿ, ಅರ್ಜೆಂಟ್ ಉಂಟು, ಆಯ್ತಾ?
ಆಯ್ತು ಆಯ್ತು, ನೋಡುವ. ಬನ್ನಿ ಬನ್ನಿ.
ಹಲೋ, ಹಾ ಮೇಡಮ್, ಹಾ ಆಯ್ತು ಮೇಡಮ್, ಆಯ್ತು ಆಯ್ತು, ಕಟ್ಟಿಸ್ತೇನೆ ಮೇಡಮ್, ನಾನು ಹೇಳಿದ್ದೇನೆ ಮೇಡಮ್ ಅವರಿಗೆ. ಆಯ್ತು ಮೇಡಮ್. ಇವತ್ತು ಲಾಸ್ಟ್ ಡೇಟ್ ಅಲ್ಲ ಮೇಡಮ್? ಹಾಂ, ಆಯ್ತು ಆಯ್ತು ಮೇಡಮ್, ಕಟ್ಟಿಸ್ತೇನೆ. ಆಯ್ತು ಮೇಡಮ್, ಸಾರಿ ಮೇಡಮ್. ಓ, ಈ ಗಂಡಸಿಗೆ ಒಂದು 100 ಸಲ ಹೇಳಿದ್ದೇನೆ, ಶಾಲೆಯಿಂದ ಫೀಸ್ ಕಟ್ಟಿಲ್ಲ ಅಂತ ಫೋನ್ ಮಾಡ್ತಾ ಉಂಟು. ಎಲ್ಲಿ ಹೋದ್ರಿ ಇವ್ರು? ಅಯ್ಯೋ, ಏನ್ ನಿದ್ದೆ ಮಾಡ್ತಾ ಇದ್ದಾರೆ? ಏ, ಹೇಳಿ ಮೇಡಮ್, ಇನ್ನು ನಿದ್ದೆ ಮಾಡ್ತಾ ಇದ್ದೀರಾ?
ನೀನ ಮಾರ್ರೆ, ನಾನು ಎಂತ ಆಯ್ತು ಅಂತ ಎದ್ದು ಹೋದೆ. ಎಂತ ಎಂತ?
ಅಲ್ಲಿ ಶಾಲೆಯಿಂದ 100 ಸಲ ಫೋನ್ ಬರ್ತಾ ಉಂಟು, ಮಗನ ಫೀಸ್ ಕಟ್ಟಿಲ್ವಾ ನೀವು?
ಏ, ನಮ್ಮ ಮಗ ನೈನ್ತ್ ಅಲ್ಲ, ಫೀಸ್ ಕಟ್ಟಲಿಕ್ಕೆ ಎಸೆದಿಲ್ಲ ಅಂತಲ್ಲ, ಯಾಕೆ ಅಷ್ಟು ಮಾಡ್ತಾ ಇರ್ತೀರಿ?
ಓ, ಅವನಿಗೆ 10th ಇವತ್ತು ಲಾಸ್ಟ್ ಡೇಟ್ ಮಾರ್ರೆ.
ಓ, 10th ಅಲ್ಲ, ಈ ಪಂಚಾಯತ್ ಗಡಿಬಿಡಿಯಲ್ಲಿ ಮರ್ತು ಹೋದೆ ನೋಡು. ನೋಡು, ನೀವು ಇವತ್ತೇ ನಾನು ಗೂಗಲ್ ಪೇ ಮಾಡ್ತೇನೆ, ಒಂದು ಕಟ್ಟಿಬಾ ಮಾರೈತಿ.
ಆಯ್ತು, ಅದಿರ್ಲಿ, ಇವತ್ತು ನಿಮ್ಗೆ ಯಾವ ದಿನ ಅಂತ ಗೊತ್ತಲ್ಲ?
ಇವತ್ತೇ ಅದೇ ನಾನು ಎನ್ಸುದು, 911 ಕೊಡುದಿತ್ತು ಆಗ್ಬೇಕು ಅನ್ಬೇಕು. ಇವತ್ತು ಸಾಮಾನ್ಯ ಸ್ವಲ್ಪ.
ಇವತ್ತು ನಮ್ದು ವೆಡ್ಡಿಂಗ್ ಆನಿವರ್ಸರಿ. ಇವತ್ತು ಏನಾದ್ರೂ ಲೇಟ್ ಬಂದ್ರಿ ರಾತ್ರಿ ಮನೆ ಬರ್ಲಿಕ್ಕೆ ಬಿಡುದಿಲ್ಲ. ನನಗೂ ಹೋಗಿ ಹೋಗಿ ಎಂತೆಂತ ಸಂಬಂಧ ಬಂತು.
ಏ ಏ
ಆ ನನ್ನ ಮಾವನ್ ಮಗ ಅವ ದುಬೈಯಲ್ಲಿ ವಿಮಾನ ದೊಡ್ಡ ಕಂಪನಿದ ಓನರ್ ಸಂಬಂಧ ತಂದಿದ್ದ. ನಾನು ಹೋಗಿ ಹೋಗಿ ಗ್ರಾಮ ಪಂಚಾಯತ್ PDO ದೊಡ್ಡ ಅಧಿಕಾರಿ ಅಂತೇಳಿ ಈ PDO ಕಟ್ಕೊಂಡೆ. ಇದು ನೋಡಿದ್ರೆ PDO ಕಟ್ಕೊಂಡಂಗಾಯ್ತು. ದೊಡ್ಡ PDO
ಏ ಏ ಸಾರಿ ಮಾರೈತಿ, ನೋಡು, ಈ ಕೆಲಸದ ಒತ್ತಡದಲ್ಲಿ ನನಗೆ ನೆನಪು ಹೋಯ್ತು.
ನೋಡಿ,
ಸಾರಿ ಆಯ್ತಾ?
ಅದೆಲ್ಲ ಇರ್ಲಿ, ಅದು ಇಡೀ ದಿನ ಆ ಮೊಬೈಲ್ ನೋಡ್ತೀರಲ್ಲ, ಆ ಮೊಬೈಲ್ ಎಲ್ಲ ಫಸ್ಟ್ ಬಿಡಿ. ಇಡೀ ದಿನ ಈ PDO ಹತ್ರ ಮೊಬೈಲ್ ಮೊಬೈಲ್ ಮೊಬೈಲ್, ಮನೆಗೆ ಬರುವಾಗ್ಲೂ ಮೊಬೈಲ್, ಅಂಗಿ ಬಟನ್ ಬಿಚ್ಚುವಾಗ್ಲೂ ಮೊಬೈಲ್, ಊಟ ಮಾಡುವಾಗ್ಲೂ ಮೊಬೈಲ್, ಕೊನೆಗೆ ಬಾತ್ರೂಮ್ಗೆ ಹೋಗುವಾಗ್ಲೂ ಮೊಬೈಲ್. ಎಂತ ಅಂತ ಕೇಳಿದ್ರೆ ಬಿಸಿ ಅಂತೆ, ಬಿಸಿ. ಅಲ್ಲಿ ಏನ್ ಬಿಸಿ ಮಾಡ್ತಾರೆ? ಬಿಸಿ ಮಾಡೋ ಅಧಿಕಾರಿ ಅಂತ ಸಿಗಬೇಕು.
ಏ ಮಾರ್ರೆ.
ಇಲ್ಲದೆ ಇವತ್ತು ಸಂಜೆ, ಇವತ್ತು ವೆಡ್ಡಿಂಗ್ ಆನಿವರ್ಸರಿ, ನಾನು ರೆಡಿಯಾಗಿ ನಿಂತಿದ್ದೇನೆ. ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು.
ಆಯ್ತು ಮಾರ್ರೆ.
ನೀವು ನಿದ್ದೆ ಮಾಡ್ತಾ ಇದ್ದೀರಿ. ಈಗ ಬೇಗ ಆಫೀಸಿಗೆ ಹೋಗಿ ಸ್ನಾನ ಮಾಡಿ, ಸಂಜೆ ಬೇಗ ಬನ್ನಿ.
ನೋಡು, ಸರಿ, ಇವತ್ತು ಸಾಮಾನ್ಯ ಸಭೆ ಬೇಗ ಮುಗಿಸ್ಕೊಂಡು ಸಂಜೆ ಬರ್ತೇನೆ. ಒಟ್ಟು ದೇವಸ್ಥಾನಕ್ಕೆ ಹೋಗುವ, ಆಯ್ತಾ?
ನೀವೇನಾದ್ರೂ ಸಂಜೆ ಲೇಟ್ ಬರ್ಬೇಕು, ನಾನ್ ಮಾತ್ರ ಬಾಗಿಲು ತೆಗೆಯುದಿಲ್ಲ, ಅಲ್ಲೇ ಮಲ್ಕೊಳ್ಳಿ ನೀವು.
ಏ ಬರ್ತಾ, ಇವತ್ತು ಬೇಗ ಮಾಡಿ ಬರ್ತೇನೆ. ಆಯ್ತು ಆಯ್ತು. ಅದೊಂದು ಮೀಟಿಂಗ್ ಅಪ್ಡೇಟ್ ಮಾಡಿದೆಯಲ್ಲ?
ಹೌದು ಸರ್, ಅಪ್ಡೇಟ್ ಆಯ್ತು ಸರ್.
ಹಾ ಹಾ.
ಸರ್, ನಮ್ದೊಂದು ವಾರ್ಡಿನ ನಳಿನಿ ಅವರದ್ದು ರೋಡ್ ನಂಬರ್ ಏನಾಯ್ತು ಹೇಳಿ?
ಮೇಡಮ್, ಮೊನ್ನೆ ನಾವು ಹೋಗ, ಅದೇ ನಾನು ನೀವೆಲ್ಲ ಹೋಗಿದ್ದಲ್ಲ ಸರ್, ಅದು ಆ ಎದುರು ಪಾರ್ಟಿ ಕೇಳ್ತಾರಿಲ್ಲ. ನೋಡುವ, ನೆಕ್ಸ್ಟ್ ಸ್ಥಾಯಿ ಸಮಿತಿಯೊಂದು ಮಾಡಿ ನೋಡೋಣ, ಸ್ಥಾಯಿ ಸಮಿತಿ ಒಂದು ಮಾಡೋಣ, ಆಯ್ತಾ?
Sir, thanks on update sir, come sir.
Thanks.
ಬಿಡಿಯವರ ನಮ್ದೊಂದು ಓಯ್ ಬಿಡಿಯವರ, ನಮ್ಮ ಮಾತು ಕೇಳಿ.
ಆಕ್ಷನ್ ಮೇಡಮ್ ಆಗ್ಲಿಂದ ಕೇಳ್ತಿದ್ದೆ.
ನಾನು 911 ಕೊಟ್ಟು 2 ತಿಂಗಳಾಯ್ತು. ಒಂದು 911 ಮಾಡೋದು 2 ತಿಂಗಳ ಮಾರ. ಅಧ್ಯಕ್ಷ, ನಮ್ಮ ಪಂಚಾಯತ್ ಒಂದು ಕೆಲಸ ಆಗ್ತದೆ, ಎಂತ ವಿಷಯ?
ಅಲ್ಲ ಅಧ್ಯಕ್ಷೆ, ಈ ಮನುಷ್ಯ 10:30 ಗಂಟೆಗೆಲ್ಲ ಫೋನ್ ಮಾಡೋದು ಮಾತ್ರ 911 ಬೇಕಂತೇಳಿ. ನಾನು ನನ್ನ ಹೆಂಡತಿ ಜೊತೆ ಒಂದು ಕಾಂತಾರ ಬಿಂದು ಕಾಂತಾರ ಕೂತ್ರು ಅಲ್ಲಿ ಹೋಗಿ ಹಿಡಿದಿಲ್ಲ ಮನುಷ್ಯ.
ಅಲ್ಲ ಅಧ್ಯಕ್ಷ, ಹಗಲಿಡೀ ಊರಿನ ಕೆಲಸ ಮಾಡ್ತಾರೆ, ಅದಕ್ಕೆ ನಾನು ರಾತ್ರಿ ಹೊತ್ತಿಗೆ ಫೋನ್ ಮಾಡ.
ಸಂಜೆ ಏ ಬಿಡಿ,
ಸಾಮಾನ್ಯ ಸಭೆ.
ಅಲ್ಲ, ಎಂತ ಮಾಡುದು ಸರ್, ವ್ಯವಸ್ಥೆ ಹೇಳುದು ಬಂದಾಯ್ತು.
ಸದಸ್ಯರ ಮಾತು ಕೇಳಬೇಕು.
ಅಲ್ಲ ಸರ್, ಒಂದು 11 ಗಂಟೆಗಾದ್ರೂ ನಾವು ಫ್ರೀ ಇರೋದು ಬೇಡ, ಇರ್ಲಿ, ಉಳಿದದ್ದು 911 ಕೂಡ ಮಾಡಿಕೊಡ್ತಾರೆ.
ಅಧ್ಯಕ್ಷ, ಅದೆಲ್ಲ ಹೋಯ್ಲಿ, ನಮ್ದು ಸೀನಣ್ಣಂದು ಕೋಳಿ ಗೂಡಿಗೆ ರಿಕವರಿ ಯಾಕೆ?
ಅಲ್ಲ,
ಇವರೆಲ್ಲ ಕೋಳಿ ಗೂಡು ಮಾಡುವತ್ತಿಗೆ ಮಾಡಿ ಮಾಡಿ ಅಂದ್ರು, ಮಾಡಿ ಆದ್ಮೇಲೆ ರಿಕವರಿ ಸೋಷಿಯಲ್ ಎಲ್ಲ ಕೇಳ್ಕೊಂಡಿಲ್ಲ.
ಕರೆಕ್ಟಾ?
ಅಲ್ಲ, ಕೋಳಿ ಗೂಡಂಗೆ ಇರುತ್ತೆ ಹಂಗಾರೆ? ಕೋಳಿ ಮೇವು ಹಾಕ್ಬಾರ್ದು. ಅದು ಯಾರದು? ಯಾರದು ಸೋಷಿಯಲ್ ಆಡಿಟ್ ಮಾಡೋ ಆಫೀಸರ್ ಯಾರು? ಫೋನ್ ನಂಬರ್ ಕೊಡಿ, ನಾನು
ಎಂತ ಗೊತ್ತಾ ಸರ್, ಅದು ನೀವು ಕೋಳಿ ಗೂಡು ಮಾಡಿ ಅಲ್ಲ, ಕೋಳಿ ಇನ್ನು ನಾನು ಬೀದಿ ಹೋಗಿ ಕೋಳಿ ಸಾಕುದ ಸಾಕುದ ಕಡೆ ಇನ್ನು ರಿಕವರಿ ಆಗ್ತದೆ. ನಾವು ಯಾರ ಹತ್ರ ಕಟ್ಟುದ, ನಾನೇ ಕಟ್ತಾ ಇದ್ದೆ ಅಷ್ಟೇ.
PDO ಅವರೇ, ನಮಸ್ಕಾರ ನಮಸ್ಕಾರ.
ಹೌದು.
ನಂದೊಂದು ಆಯ್ತೆ.
ಹಾ, ಏ ನಿಂದೊಂದ ಇದೆಂತ ಮಾರ್ರೆ? ಕಂಡ್ರೆ ಸರ್, ಕಂಡ್ರೆ ನಂದೊಂದು ಆಯ್ತಾ?
ನೀವು ಫೋನ್ ನಮ್ದು ಸಾಮಾನ್ಯ ಸಭೆ ಮಾಡಿ, ನೀವು ಸಾಮಾನ್ಯ ಸಭೆ ಮಾಡಿ.
ಅಲ್ಲ, ಇದು ಯಾರಂತ ಗೊತ್ತಿಲ್ಲ, ನಮ್ದೊಂದು ಆಯ್ತು ಅಂತ.
ಬಿಡಿದ್ರೆ ನಮ್ಮ ಗ್ರಾಮದಾಗ ಒಂದೇ ಒಂದು ಸ್ಟ್ರೀಟ್ ಲೈಟ್ ಇಲ್ಲ. ನೀವು ಸಾಯಂಕಾಲದವರೆಗೆ ಸ್ಟ್ರೀಟ್ ಲೈಟ್ ಮಾಡ್ರೆ ಮಾಡ್ರೆ, ಇಲ್ಲ ಅಂದ್ರೆ ನಾನು ವೈಯಕ್ತಿಕವಾಗಿ ನಿಮ್ಮ ಗ್ರಾಮ ಪಂಚಾಯತಿ ಹಾಕಿ ನಿಮ್ಮ ಮನೆ ತಗೊಂಡಿದ್ದೆ ಅಷ್ಟೇ.
ನಾಯಿ, ನಾಯಿ ನಾಯಿ ಹೂಕಲ್ಲಿ ಜಿಲ್ಲಾ ಪಂಚಾಯತ್ ಬರಲ್ಲ. ನಾವು
Sir, sir.
ಖಚಿತ ಅದು ನಮ್ಮ
ಅಲ್ಲ ಮೀಡಿಯಾದ, ಇದು ಸಾಮಾನ್ಯ ಸಭೆ,
ಸ್ಪ್ರೆಡ್ ಶೀಟ್ VC ನೀವು ಇದರಲ್ಲಿ ಬಿಸಿ ಅಂದ್ರೆ ಅಲ್ಲ, ಸಾಮಾನ್ಯ ಸಭೆ ಮಾಡೋದು ಯಾರು ಮಾರ್ರೆ?
ಅಲ್ಲ, ಸಿಸ್ಟಮ್ಗಳು ಬಂದಾಯ್ತು.
ಅಧ್ಯಕ್ಷ, ಒಂದೊಂದು ಗೋಳಿಗೂಡು ಗೋಳಿಗೂಡು ಬರ್ಕೊಂತಿಲ್ಲ, ನಂಗೆ ಗೋಳಿಗೂಡು ಬೇಕಾ?
ಮಾಡ್ತೇನೆ, ನಾನು ಮಾಡ್ತೇನೆ.
ಅಲ್ಲ, ನಮ್ಮೂರಿಗೆ ನಮ್ಮೂರ ನೀರಿನ ಎಷ್ಟು ಆಯ್ತಾ?
ನೀರು ನೀರು.
ಇಲ್ಲ, ಈ ತಿಂಗಳ 26 ದಿನ ನೀರು ಬರಲ್ಲ.
ಎಲ್ಲಿಂದ?
ನೀರು ಒಂದು ವೇಳೆ ಬಾರದಿದ್ರೆ ನಾಳೆ ನೀರು ಬಿಡ್ತೇವೆ.
ಕರೆಕ್ಟ್ ಆಯ್ತು, ನೀವು ಕರೆಕ್ಟ್ ಆಯ್ತು, ಕರೆಕ್ಟ್ ಆಯ್ತು.
ಅದನ್ನು ಕರೆದ್ರೆ ನಾನು ಹೋದ್ರೆ ಅಡಿಗೆ ಹೋಗ್ತೀನಿ.
ನಾನು ಮಾತಾಡ್ತೇನೆ, ನಾನು ಮಾತಾಡ್ತೇನೆ.
ಬ್ರಹ್ಮಾವರದ ಹೊರಂಬ ಹೊರಂಬ.
ಮತ್ತೆ ಮಾತಾಡುವ ಟೈಮ್ ಆಗ್ತದೆ, ನೀವು ಕೂತ್ಕೊಳ್ಳಿ, ನಾನು ಹೇಳ್ತೇನೆ.
ನಾಳೆ ನೀರು ಬಿಡ್ಕೆ ಹೇಳಿದ್ರ.
ನೀವು ಕೂತ್ಕೊಳ್ಳಿ ಮೊದಲು, ನಾನು ಹೇಳ್ತೇನೆ.
ಯಾರು ಯಾರು
ಈಗ ಮನೆಗೊಂದು ಟ್ಯಾಕ್ಸ್ ಹಾಕ್ತಾ ಇದ್ದೀರಿ. ಈಗ ಖಾಲಿ ದೇವಸ್ಥಾನ ಟ್ಯಾಕ್ಸ್ ಹಾಕಿದ್ರೆ
ಮೇಡಮ್, ಇಲ್ಲ, ನಾವು ಒಂಚೂರು ಗೋಳಿಗೂಡು
ಅಲ್ಲ ಅಲ್ಲ, ನೋಡಿ, ನಾನು ಅದು ಹೀಟ್ ಒಂದು ಬರ್ತದೆ, ಎಂತ ಮಾಡುದು, ಅದು ಅದಕ್ಕೆ ಹೋಗ್ತದೆ, ಇರ್ಲಿ.
ಅಲ್ಲ ವಿಡಿಯೋದಲ್ಲಿ ನೋಡಿ, ಮೇಡಮ್ ಹೇಳ್ತಿದ್ದಾರೆ, ಬರ್ಕೊಳ್ಳಿ, ಬೇಗ ಆಗ್ಬೇಕು ಅಂತ.
ಸರಿ ಸರಿ, ಹೌದು ಹೌದು. ಅದು
ಅಧ್ಯಕ್ಷರೇ, ನಾನು ಹೆಚ್ಚು ಮಾತಾಡೋದು ನಾನು ಲಾಸ್ಟ್ ಇದೆ. ಮೊನ್ನೆ ನಾನು ಪಂಚಾಯತಿ ಟ್ಯಾಕ್ಸ್ ಕೊಡ್ಲಿಕ್ಕೆ ಹೋಗಿದೆ. ನಮ್ಮ ಮನೆ ವರ್ಷಕ್ಕೆ ಟ್ಯಾಕ್ಸ್ 750 ರೂಪಾಯಿ ಹೋಗ್ಬೋದು. ನಾನು ಅವಳ ಹತ್ರ 750 ರೂಪಾಯಿ ಕೊಟ್ಟಿದ್ದೆ. ಅವಳು ನಂಗೆ ರಿಸೀಟ್ ಎಷ್ಟು ಕೊಡುದು ಗೊತ್ತಾ? 950 ರೂಪಾಯಿ. ಆ 200 ರೂಪಾಯಿ ಯಾರು ಕೊಟ್ಟಿರೋ ಗೊತ್ತಿಲ್ಲ. ಕೇಂದ್ರ ಅದು ತಾಲೂಕು ಪಂಚಾಯತ್ ದಿವ್ಯ ಮೇಡಮ್ ಇದ್ರ, ಜಿಲ್ಲಾ ಪಂಚಾಯತ್ ಹರ್ಷ ಇದ್ರ, ಸರ್ವರ್ ಪ್ರಾಬ್ಲಮ್, ವಿಡಿಯೋ ಪ್ರಾಬ್ಲಮ್ ಅಂತ. ಇವರೆಲ್ಲ ಎಂತ ಕೆಲಸ ಮಾಡ್ತೀರಿ?
ಏನ್ ಎಂತ ಮಾಡ್ತೀರ ನೀವು? ಎಂತ ಒಂದು ವರ್ಕ್ ಮಾಡಿ ಸರಿ ಆಗ್ತದೆ, ಅದು ಸ್ಪ್ರೆಡ್ ಕಂಪ್ಲೀಟ್ ಮಾಡಿದ್ಯಾ?
ಎಂತ ನೀವು ಜೋರು ಮಾಡ್ತೀರಿ? ಅಲ್ಲ ವಿಡಿಯೋರೇ, ನೀವು ಸಿಬ್ಬಂದಿಗಳಿಗೆ ಯಾಕೆ ಜೋರು ಮಾಡ್ತೀರಿ ಪಾಪ? ಆ ಡಾಟಾ ಎಂಟ್ರಿ ಆಪರೇಟರ್ಗೆ ಬುದ್ಧಿ ಗೊತ್ತೇ ಇಲ್ಲ. ಅದು ಹೇಗೆ ವಿಡಿಯೋ ತಪ್ಪರೆ DO ಅಂದ್ರೆ ಅವರಿಗೆ ಒಂದು ಅನುಮೋದನೆ ಇದುವರೆಗೂ ಆಗಿಲ್ಲ. ನಮ್ಮ ಶೀನಾ ಕಡೆ ಅವನಿಗೆ 25 ವರ್ಷ ಸರ್ವಿಸ್ ಆಯ್ತು, ಅವನಿಗೆ ಒಂದೇ ಒಂದು ಬಡ್ತಿ ಸಹಿತ ಸಿಕ್ಕಿಲ್ಲ. ಇಲ್ಲಿ ಪಂಪ್ ಆಪರೇಟರ್ ಗ್ರಾಮಕ್ಕೆ ಎರಡು ನಲ್ಲಿ ಬೇಕು, ಎರಡು ಟ್ಯಾಂಕಿ ಬೇಕು ಅಂದ್ರೆ ಒಂದೇ ಒಂದು ಪಂಪ್ ಆಪರೇಟರ್ ಅಪ್ರೂವಲ್ ಸಿಗ್ಬೇಕು. ಇವನಿಗೆ ಇನ್ನೊಬ್ಬನಿಗೆ ಅಪ್ರೂವಲ್ ಇಲ್ಲ. ನಿಮ್ದು ಎಂತ ವ್ಯವಸ್ಥೆ ಇದು?
ಸರ್ ಸರ್ ಸರ್, ಎಂತ ಗೊತ್ತುಂಟಾ? ಇದುವರೆಗೆ ಎಂತ ಆಯ್ತೋ ಗೊತ್ತಿಲ್ಲ.
ಅದೊಂದು ಆಡಿಟ್ ಅಂತ ಕೊಟ್ಟರೆ ನಮಗೆ ಇರುವುದಿಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ದೀನಿ ಆಯಿತಾ.
ಮೇಡಮ್ ಕರೆಕ್ಟ್ ಹೇಳಿದ್ರಿ, ಮೇಡಮ್, ಕರೆಕ್ಟ್ ಹೇಳಿದ್ರಿ ನೀವು.
ಒಂದು ಇದುವರೆಗೆ ಎಂತ ಆಯ್ತೋ ಗೊತ್ತಿಲ್ಲ, ಇದುವರೆಗೆ ಎಂತ ಆಯ್ತೋ ಗೊತ್ತಿಲ್ಲ. ಈಗ ನಮ್ಮ ಜಿಲ್ಲಾ ಪಂಚಾಯತಿಗೆ ಈಗ ಪ್ರತಿಪಾಯ ಸರ್ ಬಂದಿದ್ರು, ಎಲ್ಲ ಸರಿ ಮಾಡ್ತಾರೆ. ಈಗ ಯಾಕೆ ಗಲೀಜು ಮಾಡ್ತೀರಿ? ಯಾವ್ದು ಅರ್ಥ
ನೀವು ಬರ್ಕೊಳ್ಳಿ, ಅದು ಅನುಷ್ಠಾನಕ್ಕೆ ಬರಬೇಕು. ನೀವು ಎಷ್ಟು ಬೇಗ ಮಾಡಿಕೊಟ್ರೆ ಗೊತ್ತಿಲ್ಲ, ನಾನು ಆ ಪ್ರೊಸೀಡಿಂಗ್ ತಗೊಂಡು ಸರ್ಕಾರಕ್ಕೆ ಹೋಗ್ಬೇಕು. ನೀವು ಬೇಗ ಮಾಡಿಕೊಡಿ.
ಇಲ್ಲ ಸರ್, ಇದು ಬರ್ತಾ ಹೋಗ್ತದೆ, ಆರಂಭ ಮಾಡ್ತಾರೆ ಅವರು.
ಆಯ್ತು,
ಎಂತ?
ಅವ್ರಿಗೆ ನಾಯಿ ಒಂದು ಕೊಡಿ, ಅವ್ರಿಗೊಂದು ನೀರು ತಂದು ಕೊಡಿ. ನಿಮ್ದು ಲೈಟ್, ಅವ್ರದ್ದು ಲೈಟ್, ಅವ್ರದ್ದು ಲೈಟ್.
ನಾನು ಸುಮ್ಮನೆ ಇರುವುದಿಲ್ಲ. ಆಯ್ತು ಆಯ್ತು.
ಪಿಡಿಯವರೇ, ನಮ್ಮ ಸೀಟ್ ಆಯ್ಕೆ ನನಗೀಗ ಹಾಗೆ ಇದ್ರೆ ಸಾಯಂಕಾಲ ನಾನು.
ನಮಸ್ಕಾರ.
ಏನ್ರಿ ಅದು? ಆ ಲಂಚಕ್ಕೆ ಯೋಜನೆಯಡಿ 5 ಕೋಟಿ ರೂಪಾಯಿ ಕಾಮಗಾರಿ ಆಗಿದೆ. ಯಾರು ಕಾಮಗಾರಿ ಮಾಡ್ತಾರೆ? ಯಾರು ಮಾಡಿದ್ರು?
ಅಲ್ಲ.
ಕಾಂಟ್ರಾಕ್ಟರ್ ಕೇಳಿದ್ರೆ ಒಂದು ವಾರ ಆಯ್ತು, ಇನ್ನೂ ಮಾಹಿತಿ ಬರಲಿಲ್ಲ. ಆ ಕಟ್ಟೆ ಮೇಲೆ ಮಳೆ ನೀರು ಹರಿದು ಮಳೆ ನೀರು ಆಗ್ತಾ ಇದೆ.
ಅಲ್ಲ ಅಲ್ಲ, ಇದು
ಯಾರು ಕಾಮಗಾರಿ ಮಾಡ್ತಾರೆ? ಸದಸ್ಯರು ಕೇಳಿದ್ರೆ ಮೂರು ಕೇಳಿ ಕೇಳ್ತಾರೆ. ಸದಸ್ಯರು ಕೇಳಿದ್ರೆ ಉತ್ತರ ಗೊತ್ತಿಲ್ಲ ಅವರಿಗೆ. ಏನ್ರಿ ಕತೆ ಇದು?
ಅಲ್ಲ ಅಲ್ಲ, ಇದು
ಕಾಂಟ್ರಾಕ್ಟ್ ಕೇಳಿದ್ರೆ ಬೆಲೆ ಇಲ್ವಾ? ನೋಡಿ ಬಿಡಿ ಅವರೇ, ನಮಗೆ ಮಾಹಿತಿ ಬೇಕು.